ಓಂ. ತನು ತುಂಬಿ ಮನ ತುಂಬಿ ಚಿತ್ತ ಚೇತನ ತುಂಬಿ ಕನ್ನಡದ ಜೀವಕ ಹೊಮ್ಮುತ್ತಿದೆ ನೋಡು. ತನು ತುಂಬಿ ಮನ ತುಂಬಿ ಚಿತ್ತ ಚೇತನ ತುಂಬಿ ಕನ್ನಡದ ಜೀವಕಳೆ ಹೊಮ್ಮುತ್ತಿದೆ ನೋಡು. ಭಾವಕಳೆ ಪೌರುಷದ ತುಂಬು ಹೊಳೆ ಹರಿಯುತ್ತಿದೆ ಭಿನ್ನತೆಯ ನೋವ ಕಳೆ ಮಂಗಲವ ಹಾಡು, ಮಂಗಲವ ಹಾಡು, ಮಂಗಲವ ಹಾಡು, ಮಂಗಲವ ಹಾಡು. ಆ ಆ ಕೈಗೂಡಿ ಬಂದವು ಮೈ ಮೂಡಿ ನಿಂದವು ಹಗಲುಗಲ ಸಾಗಿದ್ದ ಹಳೆಯ ಬಯಕೆಗಳು. ಕೈಗೂಡಿ ಬಂದವು ಮೈ ಮೂಡಿ ನಿಂದವು ಹಗಲುಗಳ ಸಾಗಿದ್ದ ಹಳೆಯ ಬಯಕೆಗಳು. ಬಾದಾಮಿ ಬನವಾಸಿ ಹಂಪಿ ಹಳೆ ಬೀಡುಗಳ ಮೂಕವಾಣಿಗಳ ಸುಸ್ವಾಗತವ ಕೇಳು. ಬಾದಾಮಿ ಬನವಾಸಿ ಹಂಪಿ ಹಳೆ ಬೀಡುಗಳ ಮೂಕವಾಣಿಗಳ ಸುಸ್ವಾಗತವ ಕೇಳು. ಮೂಕವಾಣಿಗಳ ಸುಸ್ವಾಗತವ ಕೇಳು. ಮಂಗಲವ ಹಾಡು, ಮಂಗಳವ ಹಾಡು, ಮಂಗಲವ ಹಾಡು. ತನು ತುಂಬಿ ಮನ ತುಂಬಿ ಚಿತ್ತ ಚೇತನ ತುಂಬಿ ಕನ್ನಡದ ಜೀವಕ ಹೊಮ್ಮುತ್ತಿದೆ ನೋಡು. ಭಾವಕಳೆ ಪೌರುಷದ ತುಂಬು ಹೊಳೆ ಹರಿಯುತ್ತಿದೆ ಭಿನ್ನತೆಯ ನೋವ ಕಡೆ ಮಂಗಲವ ಹಾಡು. ಭಾವ ಕಡೆ ಪೌರುಷದ ತುಂಬು ಹೊಳೆ ಹರಿಯುತ್ತಿದೆ ಭಿನ್ನತೆಯ ನೋವ ಕಡೆ ಮಂಗಲವ ಹಾಡು, ಮಂಗಲವ ಹಾಡು, ಮಂಗಲವ ಹಾಡು, ಮಂಗಲವ ಹಾಡು. ಧನ್ಯವಾದಗಳು.